ನಮಸ್ತೆ, ನನ್ನ ಹೆಸರು ಅಭಯ್. ನಾನು ಇಂದು ನಾಲಿಗೆ ನುಲಿಗಳನ್ನು ಹೇಳುತ್ತಿದ್ದೇನೆ. ಸಂಪಂಗಪ್ಪನ ಮಗ ಮರಿಸಂಪಂಗಪ್ಪ, ಮರಿಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿಸಂಪಂಗಪ್ಪ, ಮರಿಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ. ರೈಲು ಲಾರಿ ಲಾರಿ ರೈಲು, ರೈಲು ಲಾರಿ ಲಾರಿ ರೈಲು, ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಉತ್ತುತ್ತೆ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತೆ ಪತ್ತೆ, ಉತ್ತುತ್ತೆ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತೆ ಪತ್ತೆ. ಧನ್ಯವಾದ.
ನಮಸ್ತೆ, ನನ್ನ ಹೆಸರು ಹಿತೈಷಿ. ನಾನಿವತ್ತು ನಾಲಿಗೆ ನುಲಿಗಳನ್ನು ಹೇಳುತ್ತೇನೆ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ. ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ, ರೈಲು ಲಾರಿ ಲಾರಿ ರೈಲು, ರೈಲು ಲಾರಿ ಲಾರಿ ರೈಲು, ಉತ್ತುತ್ತೆ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತೆ ಪತ್ತೆ, ಉತ್ತುತ್ತೆ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತೆ ಪತ್ತೆ. ಧನ್ಯವಾದ.
ನಮಸ್ತೆ, ನನ್ನ ಹೆಸರು ಅಕ್ಷಯ್. ನಾನು ಇಂದು ನಾಲಿಗೆ ನುಲಿಗಳನ್ನು ಹೇಳುತ್ತೇನೆ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ. ರೈಲು ಲಾರಿ ಲಾರಿ ರೈಲು, ರೈಲು ಲಾರಿ ಲಾರಿ ರೈಲು, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಉತ್ತತ್ತೆ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತೆ ಪತ್ತೆ, ಉತ್ತುತ್ತೆ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತೆ ಪತ್ತೆ. ಧನ್ಯವಾದ.
ನಮಸ್ತೆ, ನನ್ನ ಹೆಸರು ತನ್ಮಯಿ ಕೆ ಎಂ. ಸಂ ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ. ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ರೈಲು ಲಾರಿ ಲಾರಿ ರೈಲು, ರೈಲು ಲಾರಿ ಲಾರಿ ರೈಲು, ಉತ್ತುತ್ತೆ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತೆ ಪತ್ತೆ, ಉತ್ತುತ್ತೆ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತೆ ಪತ್ತೆ. ಧನ್ಯವಾದ.
ನಮಸ್ತೆ, ನನ್ನ ಹೆಸರು ಪ್ರತೀಕ್. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ. ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ರೈಲು ಲಾರಿ ಲಾರಿ ರೈಲು, ರೈಲು ಲಾರಿ ಲಾರಿ ರೈಲು, ಉತ್ತುತ್ತಿ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತಿ ಪತ್ತೆ, ಉತ್ತುತ್ತಿ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತಿ ಪತ್ತೆ. ಧನ್ಯವಾದ.
ನಮಸ್ತೆ, ನನ್ನ ಹೆಸರು ನವೀನ್. ನಾನು ಇಂದು ನಾಲಿಗೆ ನುಡಿಗಳನ್ನು ಹೇಳುತ್ತೇನೆ. ಮೊದಲನೆಯದು, ಸಂಪಂಗಪ್ಪನ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ, ಸಂಪಂಗಪ್ಪನ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪ ಸಂಪಂಗಪ್ಪ. ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕೆಂಪು ಕು ಕೆಂಪು ಕುಂಕುಮ ಕಂಪು ಕಂಪು ಕುಂಕುಮ.
ನಮಸ್ತೆ, ನನ್ನ ಹೆಸರು ಸ್ಪಂದನ. ನಾನು ಇವತ್ತು ನಾಲಿಗೆ ಸುಳಿಗಳನ್ನು ಹೇಳುತ್ತೇನೆ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ. ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ರೈಲು ಲಾರಿ ಲಾರಿ ರೈಲು, ರೈಲು ಲಾರಿ ಲಾರಿ ರೈಲು, ಉತ್ತುತ್ತೆ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತೆ ಪತ್ತೆ, ಉತ್ತುತ್ತೆ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತೆ ಪತ್ತೆ. ಧನ್ಯವಾದ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಅಖಿಲೇಶ್ ಎಸ್. ನಾನು ಈಗ ನಾಲಿಗೆ ನುಲಿಗಳನ್ನು ಹೇಳುತ್ತೇನೆ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪ್ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ. ರೈಲು ಲಾರಿ ಲಾರಿ ರೈಲು, ರೈಲು ಲಾರಿ ಲಾರಿ ರೈಲು. ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ. ಹುತ್ತುತ್ತಿ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಹುತ್ತುತ್ತಿ ಪತ್ತೆ, ಹುತ್ತುತ್ತಿ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಹುತ್ತುತ್ತಿ ಪತ್ತೆ. ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಕುಪ್ ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ. ಧನ್ಯವಾದ.
ನಮಸ್ತೆ, ನನ್ನ ಹೆಸರು ಚರಂದೀಪ್ ಕೆ ಎಂ. ನಾನು ಈಗ ನಾಲಿಗೆ ನುಲಿಗಳನ್ನು ಹೇಳುತ್ತಿದ್ದೇನೆ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ. ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ. ರೈಲು ಲಾರಿ ಲಾರಿ ರೈಲು, ರೈಲು ಲಾರಿ ಲಾರಿ ರೈಲು. ಉತ್ತುತ್ತೆ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತೆ ಪತ್ತೆ, ಉತ್ತುತ್ತೆ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತೆ ಪತ್ತೆ. ಧನ್ಯವಾದ.
ನಮಸ್ತೆ, ನನ್ನ ಹೆಸರು ಆಕಾಶ್. ಇಂದು ನಾನು ನಾಲಿಗೆ ಸುಲಿ ನುಲಿಗಳನ್ನು ಹೇಳುತ್ತಿದ್ದೇನೆ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ. ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ. ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ. ರೈಲು ಲಾರಿ ಲಾರಿ ರೈಲು ಲಾರಿ ಲಾರಿ ರೈಲು, ರೈಲು ಲಾರಿ ಲಾರಿ ರೈಲು. ಉತ್ತುತ್ತಿ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತಿ ಪತ್ತೆ, ಉತ್ತುತ್ತಿ ಮತ್ತೆ ಉತ್ತುತ್ತಿ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತಿ ಪತ್ತೆ.
ನಮಸ್ತೆ, ನನ್ನ ಹೆಸರು ಆದಿತ್ಯ. ನಾನು ನಾಲಿಗೆ ಸುರುಳಿಗಳನ್ನು ಹೇಳುತ್ತೇನೆ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂ ಸಂಪಂಗಪ್ಪನ ಮ ಅಪ್ಪ ಸಂಪಂಗಪ್ಪ. ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಕಾಗೆ ಪುಕ್ಕ ಗುಬ್ಬಿ ಪುಕ್ಕ. ರೈಲು ಲಾರಿ ಲಾರಿ ರೈಲು, ರೈಲು ಲಾರಿ ಲಾರಿ ರೈಲು. ಉತ್ತುತ್ತೆ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತೆ ಪತ್ತೆ, ಉತ್ತುತ್ತೆ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತೆ ಪತ್ತೆ.
ನಮಸ್ತೆ, ನನ್ನ ಹೆಸರು ಸುಮತಿ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ. ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ. ಕಾಗಿ ಪುಕ್ಕ ಗುಬ್ಬಿ ಪುಕ್ಕ, ಕಾಗಿ ಪುಕ್ಕ ಗುಬ್ಬಿ ಪುಕ್ಕ ಪುಕ್ಕ. ರೈಲು ಲಾರಿ ಲಾರಿ ರೈಲು, ರೈಲು ಲಾರಿ ಲಾರಿ ರೈಲು. ಉತ್ತುತ್ತೆ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತೆ ಪತ್ತೆ, ಉತ್ತುತ್ತೆ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತೆ ಪತ್ತೆ. ಧನ್ಯವಾದ.
ನಮಸ್ತೆ, ನನ್ನ ಹೆಸರು ಸುಧನ್ವ. ಇಂದು ನಾನು ನಾಲಿಗೆ ನುಲಿಗಳನ್ನು ಹೇಳುತ್ತಿದ್ದೇನೆ. ಸಪ್ಪಂಗಪ್ಪನ ಮಗ ಮರಿ ಸಪ್ಪಂಗಪ್ಪ, ಸಪ್ಪಂಗಪ್ಪನ ಮಗ ಮರಿಸಪ್ಪ ಮರಿಸಪ್ಪಂಗಪ್ಪ, ಮರಿಸಪ್ಪಂಗಪ್ಪನ ಅಪ್ಪ ಸಪ್ಪಂಗಪ್ಪ, ಸಪ್ಪಂಗಪ್ಪನ ಮಗ ಮರಿಸಪ್ಪಂಗಪ್ಪ, ಮರಿಸಪ್ಪಂಗಪ್ಪನ ಅಪ್ಪ ಸಪ್ಪಂಗಪ್ಪ. ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ. ರೈಲು ಲಾರಿ ಲಾರಿ ರೈಲು, ರೈಲು ಲಾರಿ ಲಾರಿ ರೈಲು. ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ. ಉತ್ತುತ್ತೆ ಮತ್ತೆ ಮತ್ತೆ ಅತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತೆ ಪತ್ತೆ, ಉತ್ತುತ್ತೆ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತೆ ಪತ್ತೆ. ಧನ್ಯವಾದ.
ನಮಸ್ತೆ, ನನ್ನ ಹೆಸರು ಅಖಿಲೇಶ್.
ಸಂಪಂಗ್ ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ. ರೈಲು ಲಾರಿ ಲಾರಿ ರೈಲು, ರೈಲು ಲಾರಿ ಲಾರಿ ರೈಲು. ಉತ್ತುತ್ತೆ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತೆ ಪತ್ತೆ. ಉತ್ತುತ್ತೆ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತೆ ಪತ್ತೆ. ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ. ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ. ಧನ್ಯವಾದ.
ನಮಸ್ತೆ, ನನ್ನ ಹೆಸರು ತನ್ಮಯಿ. ನಾನು ಇವತ್ತು ನಾಲಿಗೆ ನುಲಿಗಳನ್ನು ಹೇಳುತ್ತಿದ್ದೇನೆ. ಸಂಪಂಗಪ್ಪನ ಮಗ ಮರಿಸಂಪಂಗಪ್ಪ, ಮರಿಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿಸಂಪಂಗಪ್ಪ, ಮರಿಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ. ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ. ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ. ರಾಲಿ ರೈಲು ರಾಲಿ ರೈಲು ರಾಲಿ ರೈಲು. ಉತ್ತುತ್ತಿ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತಿ ಪತ್ತೆ. ಉತ್ತುತ್ತಿ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತಿ ಪತ್ತೆ. ಧನ್ಯವಾದ.
ನಮಸ್ತೆ, ನನ್ನ ಹೆಸರು ಅಂಕಿತ. ನಾನು ಇವತ್ತು ನಾಲಿಗೆ ನುಲಿಗಳನ್ನು ಹೇಳುತ್ತೇನೆ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ. ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ. ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ. ರೈಲು ಲಾರಿ ಲಾರಿ ರೈಲು, ರೈಲು ಲಾರಿ ಲಾರಿ ರೈಲು. ಉತ್ತುತ್ತೆ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತೆ ಪತ್ತೆ. ಉತ್ತುತ್ತೆ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತೆ ಪತ್ತೆ. ಧನ್ಯವಾದ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಭಾರ್ಗವ್ ವಿರಾಟ್. ನಾನು ಇಂದು ನಾಲಿಗೆ ನುಲಿಗಳನ್ನು ಹೇಳುತ್ತಿದ್ದೇನೆ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸ- ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ. ರೈಲು ಲಾರಿ ಲಾರಿ ರೈಲು, ರೈಲು ಲಾರಿ ಲಾರಿ ರೈಲು. ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕುಂಕುಮ ಕೆಂಪು ಕುಂಕುಮ. ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ. ಉತ್ತುತ್ತೆ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತೆ ಪತ್ತೆ. ಉತ್ತುತ್ತೆ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತೆ ಪತ್ತೆ. ಧನ್ಯವಾದ.
ನಮಸ್ತೆ, ನನ್ನ ಹೆಸರು ಅಖಿಲೇಶ್. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪ ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗನ ಅಪ್ಪ ಸಂಪಂಗಪ್ಪ. ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ. ರೈಲು ಲಾರಿ ಲಾರಿ ರೈಲು, ರೈಲು ಲಾರಿ ಲಾರಿ ರೈಲು. ಕಪ್ಪು ಕುಂಕುಮ ಕೆಂಪು ಕುಂಕುಮ, ಕಪ್ಪು ಕಪ್ಪು ಕುಂಕುಮ ಕೆಂಪು ಕುಂಕುಮ. ಉತ್ತುತ್ತೆ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತೆ ಪತ್ತೆ. ಉತ್ತುತ್ತೆ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತುತ್ತೆ ಪತ್ತೆ. ಧನ್ಯವಾದ.
ನಮಸ್ತೆ, ನನ್ನ ಹೆಸರು ಧನುಶ್ರೀ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗ ಮರಿ ಸಂಪಂಗಪ್ಪನ ಅಪ್ಪ ಸಂಪಂಗಪ್ಪ. ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ. ರೈಲು ಲಾರಿ ಲಾರಿ ರೈಲು, ರೈಲು ಲಾರಿ ಲಾರಿ ರೈಲು. ಉತ್ತತ್ತೆ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತತ್ತೆ ಪತ್ತೆ. ಉತ್ತುತ್ತೆ ಮತ್ತೆ ಮತ್ತೆ ನಾಪತ್ತೆ, ಅತ್ತೆಯಿಂದ ಉತ್ತತ್ತೆ ಪತ್ತೆ. ಧನ್ಯವಾದ.